ತಿಪಟೂರಿನ ನಾಗರಿಕ ಬಂಧುಗಳಲ್ಲಿ ನನ್ನ ಮನವಿ, ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಚಾನಲ್ ವಿರುದ್ಧದ ಹೋರಾಟ ಸಮಿತಿ ಮತ್ತು ತಿಪಟೂರು ಹೋರಾಟ ಸಮಿತಿ ಪರವಾಗಿ ನಾಳೆ ತುಮಕೂರು ಜಿಲ್ಲಾ ಬಂದ್ ಮಾಡೋ ಒಂದು ಅನೌನ್ಸ್ಮೆಂಟ್ ಮಾಡಿದ್ದೀವಿ. ಅದರಲ್ಲಿ ತಿಪಟೂರಿನಲ್ಲಿ ನಾವು ಏನು ಈ ಹೇಮಾವತಿ ನೀರನ್ನು ಕಾಂಗ್ರೆಸ್ ಸರ್ಕಾರದ ಡಿ.ಕೆ. ಶಿವಕುಮಾರ್ ಅವರು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿಗೆ ತಗೊಂಡು ಹೋಗಕ್ಕೆ ಹೊರಟಿರೋ ವಿಚಾರದಲ್ಲಿ ನಮ್ಮ ಜಿಲ್ಲೆಗೆ ಅನ್ಯಾಯ ಆಗುತ್ತೆ ಅನ್ನೋ ವಿಚಾರ ಇಟ್ಕೊಂಡು ಈಗಾಗಲೇ 100 ದಿವಸದಿಂದ ಹೋರಾಟ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಂದ್ಗೆ ಏನು ನಾವು ನಾಳೆ 25/6/24 ಮಂಗಳವಾರ ಬೆಳಗ್ಗೆ 6ರಿಂದ ಸಂಜೆ 6 ಗಂಟೆವರೆಗೂ ಬಂದ್ ಕರೆಯನ್ನು ಕೊಟ್ಟಿದ್ದೀವಿ. ಅದಕ್ಕೆ ತಾವೆಲ್ಲ ಸಹಕರಿಸಬೇಕು. ವಿದ್ಯಾರ್ಥಿಗಳು, ರೈತರು, ವ್ಯಾಪಾರಸ್ಥರು ಲೈಟ್ ಹಾಕಿದ್ರು ಆನ್ ಮಾಡೋಕ್ಕಾಗಿಲ್ಲ. ಇದನ್ನ ತಕ್ಷಣ ಮಾಡಿಸ್ಬೇಕು ಅಂತ ಆಗ್ರಹಿಸಕ್ಕೆ ಒಂದು. ಮತ್ತೆ ಕಲ್ಲೇಶ್ವರ ದೇವಸ್ಥಾನದ ಹತ್ರ ಸುಮಾರು 60 ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತೆಗಿಯಕ್ಕೆ ಹೊರಟಿರೋ ಕ್ರಮ ಸರಿಯಲ್ಲ ಅಂತ, ಮತ್ತು ಆ ದೇವಸ್ಥಾನದ ಮುಂದಿರೋ ಮರಗಳನ್ನ ಕಡಿಯಕ್ಕೆ ಹೊರಟಿದ್ದಾರೆ, ಅದನ್ನು ಮಾಡಿಕೊಡುದು ಅಂತ. ಹಾಗೆ ಬಸವೇಶ್ವರ ಪ್ರತಿಮೆ ಏನು ಸ್ಥಾಪಿಸೋದು ಅಂತ ಮುನ್ಸಿಪಲ್ ಅಥಾರಿಟೀಸ್ ರೆಕಮೆಂಡ್ ಮಾಡಿದ್ವು, ಅದನ್ನ ಜನಾಭಿಪ್ರಾಯ, ಅದಕ್ಕೆ ತಾಲೂಕಿನ ಎಲ್ಲರೂ ಜನರು ಒಗ್ಗಟ್ಟಾಗಿ ಅದು ಮಾಡಕ್ ಹೊರಟಿದ್ದನ್ನ ಇವತ್ತು ಶಾಸಕರು ಅದ್ರ ಬಗ್ಗೆ ಯಾವುದೇ ಕ್ರಮ ತಗೊಳಕ್ಕೆ ಮಾಡ್ದಲೆ ಅಲ್ಲಿ ಒಂದು ಗೊಂದಲ ಉಂಟಾಗಿದೆ. ಅದನ್ನು ಸರಿಪಡಿಸಿ ಅಲ್ಲಿ ಬಸವ ಪ್ರತಿಮೆ ಇಡಿಸ್ಬೇಕು ಅನ್ನೋ ವಿಚಾರ ಇಟ್ಕೊಂಡು ನಾಳೆ ಬಂದ್ ಕಾಲ್ ಮಾಡಿದ್ದೀವಿ. ತಾವೆಲ್ಲ ಅದಕ್ಕೆ ಸಹಕರಿಸಬೇಕು ಅಂತ ಈ ಮೂಲಕ ಕೋರ್ಕೊಂತೀನಿ. ನಮಸ್ಕಾರ.